ಎಲ್ಲರಿಗೂ ಶುಭ ಸಂಜೆ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ರಾಯರ ಆಶೀರ್ವಾದದಿಂದ ನಾನು ತುಂಬಾ ಚೆನ್ನಾಗಿದ್ದೀನಿ. ವಿಷಯ ಏನಂದರೆ, ನಾಳೆ ಏಕಾದಶಿ. ಏಕಾದಶಿ ಇರೋದ್ರಿಂದ ರಾಯರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡೋ ಹಾಗಿಲ್ಲ. ರಾಯರಿಗೆ ತುಳಸಿ, ಒಂದು ಗ್ಲಾಸ್ ನೀರು ಅಷ್ಟೇ ಅರ್ಪಣೆ ಮಾಡಬೇಕು. ಏಕಾದಶಿ ಮಾಡೋರು ಏಕಾದಶಿ ಮಾಡ್ತಾರೆ, ಉಪವಾಸ ಇರ್ತಾರೆ. ಮಾಡೋಕ್ಕಾಗಲ್ಲ ಅನ್ನೋರು ಪರವಾಗಿಲ್ಲ, ಏಕಾದಶಿ ಮಾಡಲೇಬೇಕಂತ ಏನೂ ಇಲ್ಲ. ನಿಮ್ಮ ನಿಮ್ಮ ಅನುಕೂಲ. ಏಕಾದಶಿ ಮಾಡೋರು ಮಾಡಬಹುದು, ಮಾಡೋಕ್ಕಾಗಲ್ಲ ಅನ್ನೋರು ತುಳಸಿ ಅರ್ಪಣೆ ಮಾಡಿ ರಾಯರಿಗೆ ಪೂಜೆನ ಸಲ್ಲಿಸ್ಬೋದು. ಇನ್ನೂ ಒಂದು ಏನಂದರೆ, ಅಕ್ಕ ರಾಯರ ಪೂಜೆ ಹೇಗೆ ಮಾಡ್ತೀರಾ ನೀವು, ಯಾವ ಥರ ಸಂಕಲ್ಪ ಮಾಡಿಕೊಂಡು ಯಾವ ಥರ ರಾಯರ ಅನುಗ್ರಹ ಪಡ್ಕೊಂಡಿದ್ದೀರಾ ಅಂತ ಕೇಳ್ತಾಯಿದ್ರು. ನಾನು ಯಾವುದೇ ಥರ ವಿಶೇಷವಾಗಿ ಪೂಜೆ ಮಾಡ್ತಿಲ್ಲ. ನಾರ್ಮಲ್ಲಾಗಿ ಹೇಗೆ ಪೂಜೆ ಮಾಡ್ತಾರೋ ಅದೇ ಥರ ನಾನು ಪೂಜೆ ಮಾಡ್ತಿರೋದು ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ನಮ್ಮ ಭಕ್ತಿ ಮೇಲೆ, ನಮ್ಮ ಮನಸ್ಥಿತಿ ಮೇಲೆ ಎಲ್ಲ ರಾಯರ ಅನುಗ್ರಹ ಇರುತ್ತೆ. ರಾಯರು ಹೇಳಿದ್ನಲ್ವ, ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ, ರಾಯರು ನಮ್ಮನ್ನು ತುಂಬ ಅಂದರೆ ತುಂಬ ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ನಾವು ಗೆಲ್ಲಬೇಕು ಅಷ್ಟೇ. ರಾಯರ ಅನುಗ್ರಹ ಒಂದು ಸಾರಿ ನಮ್ಮ ಮೇಲೆ ಬಿತ್ತು ಅಂದರೆ ನಮ್ಮ ಜೀವನ ಸಾರ್ಥಕ. ಯಾವುದೇ ಸಮಸ್ಯೆ ಇದ್ದರೂ ಮಂಜು ಥರ ಕರಗೋಗೇ ಬಿಡುತ್ತೆ. ರಾಯರು ಅಷ್ಟು ಚೆನ್ನಾಗಿ ಪವಾಡ ಮಾಡ್ತಾರೆ ನಮ್ಮ ಜೀವನದಲ್ಲಿ. ರಾಯರನ್ನ ನಂಬಿದವ್ರು ಕೆಟ್ಟವ್ರು ಯಾರೂ ಇಲ್ಲ. ರಾಯರನ್ನ ನಂಬಿ ಜೀವನ ಮಾಡ್ತಿರೋ ಅವ್ರ ಜೀವನ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಹೇಳಿದರೂ ಸಾಕಾಗಲ್ಲ ರಾಯರದು, ಅಷ್ಟು ಮಹಿಮೆ ಇದೆ ರಾಯರದು. ಆಮೇಲೆ ಪೂಜೆ ಅಂತ ಬಂದರೆ ನಾನು ನಾರ್ಮಲ್ ಹೇಗೆ ಪೂಜೆ ಮಾಡ್ತಾರೋ ಅದೇ ಥರ ಪೂಜೆ ಮಾಡ್ತಿರೋದು. ನಮ್ಮ ನಮ್ಮ ಮನೆ ಸ್ಥಿತಿ ಮನಸ್ಥಿತಿ ಹೇಗಿರುತ್ತೋ ಅದೇ ಥರ ಪೂಜೆ ಆಗುತ್ತೆ ಅಲ್ವಾ. ನಾನು ಅಷ್ಟೇ ಮಾಡ್ತಿರೋದು. ನಮ್ಮ ಯೋಗ್ಯತೆ ಎಷ್ಟಿರುತ್ತೋ ಆ ತಕ್ಕ ಮಟ್ಟಿಗೆ ರಾಯರು ನಮಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾರೋ ಆ ಶಕ್ತಿ ಮೀರಿ ಪೂಜೆ ಸಂಕಲ್ಪ ಮಾಡ್ತಾಯಿದ್ದೀನಿ ನಾನು. ಅದಕ್ಕೂ ನೀವು ಪೂಜೆ ಮಾಡಿ, ಸೇವೆ, ಸಂಕಲ್ಪ, ಪೂಜೆ, ಪರಿಶ್ರಮ ಪಡಿ, ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾರೂ ಬೇಜಾರಾಗಬೇಡಿ. ಎಷ್ಟು ಪೂಜೆ ಮಾಡಿದರು, ಎಷ್ಟು ಕೇಳಿದ್ರು ನಮಗೆ ರಾಯರು ಹೂ ಪ್ರಸಾದ ಕೊಡ್ತಾನೇ ಇಲ್ಲ ಅಕ್ಕ, ನಮಗೆ ಅನುಗ್ರಹನೇ ಮಾಡ್ತಾ ಇಲ್ಲ ಅಕ್ಕ ಅಂದರೆ ತಿಳ್ಕೊಳ್ಳಿ, ರಾಯರು ನಿಮ್ಮನ್ನ ತುಂಬ ಪರೀಕ್ಷೆ ಮಾಡ್ತಿದ್ದಾರೆ. ಎಷ್ಟು ಭಕ್ತಿಯಿಂದ ನನ್ನ ಕರೀತಾರೆ ಇವರು, ನನ್ನ ಎಷ್ಟು ಭಕ್ತಿಯಿಂದ ನನ್ನ ನೋಡ್ತಾರೆ ಅನ್ನೋದು ಮುಖ್ಯ. ರಾಯರಿಗೆ ಬೇಕಾಗಿರೋದು ಆಡಂಬರ ಪೂಜೆ ಏನೂ ಅಲ್ಲ. ರಾಯರಿಗೆ ಬೇಕಾಗಿರೋದು ಸ್ವಚ್ಛ ಮನಸ್ಸಿನ ಭಕ್ತಿ ಅಷ್ಟೇ. ಅದು ಬಿಟ್ಟರೆ ಅವ್ರಿಗೆ ಯಾವುದು ರಾಯರು ನಮ್ಮಿಂದ ಏನೂ ಕೇಳಲ್ಲ, ಏನನ್ನೂ ಮಾಡಿಸ್ಕೊಳ್ಳಲ್ಲ. ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು, ಯಾವ್ಯಾವ ಟೈಮಲ್ಲಿ ಏನೇನು ಮಾಡಿಸ್ಕೋಬೇಕು ರಾಯರು ಖಂಡಿತ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ. ಸೇವೆ ಮಾತ್ರ ನಾವು ನಿಷ್ಠೆ ಭಕ್ತಿಯಿಂದ ಮಾಡಿದರೆ ಖಂಡಿತ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಕೆಲವೊಬ್ಬರು ಕೇಳ್ತಾಯಿದ್ರಿ, ಅಕ್ಕ ನೀವು ದೀಪನ ಹೇಗೆ ಬೆಳಗ್ತೀರಾ, ತೊಳೆದು ಬಿಟ್ಟೆ ಹಚ್ತೀರಾ ಹಾಗೆ ಹೀಗೆ ಅಂತ. ಹೌದು, ರಾಯರಿಗೆ ಪೂಜೆ ಮಾಡಬೇಕಾದ್ರೆ ತೊಳೆದು ಬಿಟ್ಟೆ ಹಚ್ಚಬೇಕು ಅಲ್ವಾ. ರಾಯರ ಸಂಕಲ್ಪ ಮಾಡ್ಕೊಳೋದಾದರೆ ರಾಯರ ಅನುಗ್ರಹ ಸಿಗಬೇಕು, ನಮಗೂ ರಾಯರ ಅನುಗ್ರಹ ಸಿಗಬೇಕು, ರಾಯರು ನಮ್ಮ ಮನೇಲೂ ಇರಬೇಕು, ನಮ್ಮ ಜೊತೇಲಿ ಇರಬೇಕಾದ್ರೆ ಅನ್ಬೇಕಾದ್ರೆ ಇದೊಂದು ಸಣ್ಣ ಕೆಲಸ ಮಾಡಿ, ರಾಯರು ತುಂಬ ಬೇಗ ಒಲಿತಾರೆ ನಿಮಗೆ. ಏನೂ ಇಲ್ಲ, ಗುರುವಾರ ಗುರುವಾರ ಪೂಜೆ ಮಾಡ್ತಾ ಬನ್ನಿ, ನೋಡ್ಕೊಳ್ಳಿ ಏಕಾದಶಿ ಯಾವಾಗಿದೆ ಯಾವಾಗಿಲ್ಲ ಅಂತ ನೋಡ್ಕೊಳ್ಳಿ. ಏಕಾದಶಿ ಒಂದಿನ ಬಿಟ್ಟು ಮಿಕ್ಕಿದ ದಿನ ನಿಮ್ಮ ಅನುಕೂಲ ಎಷ್ಟು ನಿಮಗೆ ಶಕ್ತಿ ಇರುತ್ತೋ ಅಷ್ಟು ಹೂವಿನ ಅಲಂಕಾರ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಆದಷ್ಟು ತುಪ್ಪದ ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಕೊಂಡು ನಿಮ್ಮ ಸಂಕಲ್ಪ ಏನೇ ಇದ್ದರೂ ರಾಯರ ಮುಂದೆ ಹೇಳ್ಕೊಳ್ಳಿ, ಖಂಡಿತ ನೆರವೇರಿಸ್ತಾರೆ ರಾಯರು. ಅದಾದಮೇಲೆ 7 ಮಣ್ಣಿನ ದೀಪ ತೊಗೊಳ್ಳಿ. ಮಣ್ಣಿನ ದೀಪ ತೊಗೊಂಡು ತುಪ್ಪದ ದೀಪ ಹಚ್ಚಿ ರಾಯರಿಗೆ ಬೆಳಗಿ. ಬೆಳ್ಕೊಂಡಾದಮೇಲೆ ರಾಯರಿಗೆ ಹೇಳಿ, ರಾಯರೇ ನನ್ನ ಸಮಸ್ಯೆ ಹೀಗಿದೆ, ನನಗೆ ದಯವಿಟ್ಟು ನಿಮ್ಮ ಅನುಗ್ರಹ ಬೇಕು, ನನಗೆ ಆಶೀರ್ವಾದ ಮಾಡಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ. ಖಂಡಿತ ನಿಮಗೆ ರಾಯರು ಅನುಗ್ರಹ ಸಿಕ್ಕೇ ಸಿಗುತ್ತೆ. ಆಮೇಲೆ ಇನ್ನೊಬ್ಬರು ಕೇಳ್ತಿದ್ರಿ, ರಾಯರ ನೈವೇದ್ಯಕ್ಕೆ ಏನು ಇಡಬೇಕು ಅಕ್ಕ, ರಾಯರ ನೈವೇದ್ಯಕ್ಕೆ ಏನು ಮಾಡಬೇಕು ಅಕ್ಕ, ಇದೇ ಬೇಕು ಅದೇ ಬೇಕು ಹೀಗೇ ಮಾಡಬೇಕಂತ ಏನೂ ಇಲ್ಲ. ನಮ್ಮ ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಮಾಡ್ಬೋದು. ಇಡೋರು ಕೆಲವರು ಹಣ್ಣು ಇಡ್ತಾರೆ, ಇಲ್ಲ ಹಣ್ಣು ಇಡೋಕ್ಕಾಗಲ್ಲಕ್ಕ ಅನ್ನೋರು ಡ್ರೈ ಫ್ರೂಟ್ಸ್ಗಳ ಇಡ್ತಾರೆ. ಅದನ್ನು ಇಡೋಕ್ಕಾಗಲ್ಲಕ್ಕ ಅನ್ನೋರು ಒಂದು ಗ್ಲಾಸು ನೀರು, ಒಂದು ಗ್ಲಾಸ್ ಹಾಲು ಮಾತ್ರ ಇಡ್ಬೋದು. ಹಾಲೂ ಇಡೋಕ್ಕಾಗಲ್ಲಕ್ಕ ಅನ್ನೋರಿಗೆ ರಾಯರಿಗೆ ಒಂದು ಗ್ಲಾಸ್ ನೀರು, ಒಂದು ತುಳಸಿ ದಳ ಹಾಕಿ ರಾಯರಿಗೆ ನೈವೇದ್ಯ ಅರ್ಪಿಸಿದರೆ ಸಾಕು. ರಾಯರು ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ. ಇಲ್ಲಕ್ಕ ನಮಗೆಲ್ಲನೂ ಅನುಕೂಲ ಇದೆ, ನಾನು ಎಲ್ಲನೂ ಮಾಡ್ತೀನಿ ಅನ್ನೋರು ಕಡಲೆಬೇಳೆ ಇರುತ್ತಲ್ಲ, ಕಡಲೆಬೇಳೆಯಿಂದ ಅದನ್ನ ಕುದಿಸ್ಬಿಟ್ಟು ಅದರಿಂದ ಸ್ವೀಟ್ ಮಾಡಬೇಕು. ಹೇಗಂದರೆ ಅದನ್ನು ಜಾಸ್ತಿ ಮೆತ್ತಗೂ ಕುದಿಸ್ಬಾರ್ದು, ಜಾಸ್ತಿ ಗಟ್ಟಿನೂ ಕುದಿಸ್ಬಾರ್ದು, ಮೀಡಿಯಮ್ ಒಂದು ಲೆವೆಲಿಗೆ ಕುದಿಸಿ ಅದಕ್ಕೆ ಬೆಲ್ಲ ಹಾಕಿ ಕೊಬ್ಬರಿ ತುರಿದು ಏಲಕ್ಕಿ ಗೋಡಂಬಿ ಹಾಕೋರು ಹಾಕ್ತಾರೆ. ಅದೆಲ್ಲ ಹಾಕಿಬಿಟ್ಟು ರಾಯರಿಗೆ ನೈವೇದ್ಯ ಮಾಡಿದರೆ ಅದು ರಾಯರಿಗೆ ತುಂಬ ಇಷ್ಟ. ರಾಯರಿಗೆ ಆ ನೈವೇದ್ಯ ತುಂಬ ವಿಶೇಷ ರಾಯರಿಗೆ. ಆ ಥರ ಗುರುವಾರ ಗುರುವಾರ ಮಾಡ್ಕೊಂಡು ಬನ್ನಿ, ಎಲ್ಲರಿಗೂ ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ಆದರೆ ಏಕಾದಶಿ ಮಾತ್ರ ಯಾವುದೇ ರೀತಿ ಹೂವಿನ ಅಲಂಕಾರ ಆಯಿತು, ಯಾವುದೇ ರೀತಿ ಹಣ್ಣು ಹಂಪಲು ಯಾವುದು ಇಡೋ ಹಾಗಿಲ್ಲ ನೈವೇದ್ಯಕ್ಕೆ. ಒಂದು ಗ್ಲಾಸ್ ನೀರು ಮಾತ್ರ ಇಡಬೇಕು ಅವತ್ತಿನ ದಿನ, ಏಕಾದಶಿ ದಿನದಿಂದ ಮಾತ್ರ ಅಷ್ಟೇ. ಅದು ಬಿಟ್ಟು ಮಿಕ್ಕಿದ ದಿನ ಗುರುವಾರ ನಿಮ್ಮ ನಿಮ್ಮ ಸಂಕಲ್ಪ ಹೇಗಿರುತ್ತೋ ಆ ಥರ ಪೂಜೆ ಮಾಡ್ತಾ ಬನ್ನಿ, ಖಂಡಿತ ರಾಯರು ನಿಮಗೆ ಒಲಿದೇ ಒಲಿತಾರೆ. ದೀಪಾರಾಧನೆ ಹೇಗೆ ಮಾಡಬೇಕು ಅಕ್ಕ, ಹೇಗೆ ನೀವು ಹೇಗೆ ಮಾಡ್ತೀರಾ ಅಂತ ಕೇಳಿದ್ರಿ. ನಾನು ದೀಪಾರಾಧನೆಯೇ ಆಗಲಿ ಮತ್ತೊಂದಾಗಲಿ ಏನೂ ಮಾಡಿಲ್ಲ. ನನ್ನ ಯೋಗ್ಯತೆ ಎಷ್ಟಿದೆಯೋ ಅದು ಅಷ್ಟೇ ನಾನು ಪೂಜೆ ಮಾಡಿರೋದು. ತುಪ್ಪದ ದೀಪ ಮಾತ್ರ ಗುರುವಾರ ಗುರುವಾರ ಹಚ್ತಾ ಬನ್ನಿ. ನಿಮ್ಮ ತುಪ್ಪದಂಗೆ ನಿಮ್ಮ ಜೀವನ ಚೆನ್ನಾಗಾಗುತ್ತೆ, ನಿಮ್ಮ ಕಷ್ಟನೂ ಪರಿಹಾರ ಆಗುತ್ತೆ, ಜೀವನನೂ ಚೆನ್ನಾಗಿರುತ್ತೆ, ದಾಂಪತ್ಯನೂ ಚೆನ್ನಾಗಿರುತ್ತೆ. ಆದಷ್ಟು ಏಕಾದಶಿ ಗುರುವಾರ ಮಾತ್ರ ರಾಯರ ಪೂಜೆ ಮಾಡೋರು ಮಾತ್ರ ನಾನ್ ವೆಜ್ ತಿನ್ನಬೇಡಿ. ಮನೆಯಲ್ಲಿ ಮಾಡಿ, ಓಕೆ ಮಾಡಿ, ಪರವಾಗಿಲ್ಲ. ಆದರೆ ಏಕಾದಶಿ ದಿನ ನಾನ್ ವೆಜ್ ತಿಂತೀವಿ ನಾವು ಮಾಡ್ತೀವಿ ಅನ್ನೋರು ದಯವಿಟ್ಟು ಪೂಜೆ ಮಾಡಬೇಡಿ ಏಕಾದಶಿ ದಿನ ಆ ಥರ.
ಆಮೇಲೆ ನಾನ್ ವೆಜ್ ತಿನ್ನೋರು ಪೂಜೆ ಮಾಡ್ಬೋದಾ ಅಕ್ಕ, ನಾವು ತಿನ್ನಲೇ ಮನೇಲಿ ಮಾಡಲೇಬೇಕು ಇದು ಅನ್ನೋರು ದಯವಿಟ್ಟು ಗುರುವಾರ ದಿನ ಆಮೇಲೆ ಏಕಾದಶಿ ದಿನ ಮಾತ್ರ ಮಾಡಬೇಡಿ. ನೀವು ತಿನ್ನಬೇಡಿ, ಮನೆಯಲ್ಲೂ ಮಾಡಬೇಡಿ. ಯಾಕಂದರೆ ಅದು ಮನೆಗೂ ಶ್ರೇಯಸ್ಸಲ್ಲ, ನಿಮಗೂ ಶ್ರೇಯಸ್ಸಲ್ಲ. ಅಷ್ಟು ಕಷ್ಟಪಟ್ಟು ಪೂಜೆ ಮಾಡ್ತಿದ್ದೀರಾ ಅಂದಮೇಲೆ ಪ್ರತಿಫಲ ಸಿಗಬೇಕು ಅಲ್ವಾ? ಸಿಕ್ಕರೆ ಮಾತ್ರ ನಿಮಗೂ ಖುಷಿ, ಮನೆಯವ್ರಿಗೂ ಖುಷಿ ಅಲ್ವಾ? ಪೂಜೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಲ್ವ ಅನಿಸುತ್ತೆ. ದಯವಿಟ್ಟು ಈ ತಪ್ಪನ್ನ ಯಾರು ಮಾಡಬೇಡಿ. ನೇಮ ನಿಷ್ಠೆ ಭಕ್ತಿ ಸ್ವಚ್ಛ ಮನಸ್ಸಿಂದ ಗುರುವಾರ ಗುರುವಾರ ಪೂಜೆ ಮಾಡ್ತಾನೆ ಬನ್ನಿ. ಎಲ್ಲರ ಕಷ್ಟಕ್ಕೂ ಒಂದು ಪರಿಹಾರ ಕೊಟ್ಟೇ ಕೊಡ್ತಾರೆ ರಾಯರು. ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ದಯವಿಟ್ಟು ನಿಮ್ದು ಎಂಥ ಸಮಸ್ಯೆ ಇದ್ರೂ ದೇವ್ರ ಹತ್ರ ಹೇಳ್ಕೊಳ್ಳಿ. ನಾಲ್ಕು ಜನದ ಮುಂದೆ ಹೇಳೋ ಬದಲು ರಾಯರ ಹತ್ರ ಹೇಳ್ಕೊಳ್ಳಿ. ರಾಯರು ತುಂಬ ಚೆನ್ನಾಗಿ ನಿಮ್ಮ ಕಷ್ಟನ ಕೇಳಿಸ್ಕೊತಾರೆ, ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡ್ತಾರೆ ರಾಯರು. ಅಷ್ಟು ಚೆನ್ನಾಗಿ ಉತ್ತರಿಸ್ತಾರೆ ರಾಯರು. ನಾಲ್ಕು ಜನ ಮುಂದೆ ಹೇಳ್ಕೊಂಡು ನಗೋರ್ ಮುಂದೆ ಇನ್ನಿಷ್ಟು ನಗೋಂಗೆ ಆಗೋ ಬದಲು ರಾಯರ ಹತ್ರ ಹೇಳ್ಕೊಂಡ್ರೆ ರಾಯರು ತುಂಬ ಚೆನ್ನಾಗಿ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಅಷ್ಟು ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ. ಆಡ್ಕೊಂಡು ನಗೋರ್ಕಿನ್ನ ಮುಂದೆ ನಾವು ರಾಯರ ಹತ್ರ ಹೇಳ್ಕೊಂಡ್ರೆ ನಮ್ಮ ಕಷ್ಟಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಲ್ವಾ? ಪೂಜೆ ಮಾಡಿದ್ದು, ದೇವ್ರಿಗೆ ದೀಪ ಹಚ್ಚಿದ್ದು ಯಾವತ್ತೂ ನಮಗೆ ಮೋಸ ಆಗಲ್ಲ, ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆದರೆ ಮನುಷ್ಯ ಹಾಗಲ್ಲ. ಮನುಷ್ಯನಿಗೆ ಏನು ಮಾಡಿದರೂ ಅವ್ರ ಬುದ್ಧಿ ಅವ್ರು ಬಿಡಲ್ಲ. ಆದರೆ ದೇವ್ರು ಹಾಗಲ್ಲ. ನಾವು ಸ್ವಚ್ಛ ಮನಸ್ಸಿಂದ ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಪ್ರತಿಫಲ ಒಂದಲ್ಲ ಒಂದು ರೂಪದಲ್ಲಿ ನಮ್ಮನ್ನ ಒಳ್ಳೆತನದಲ್ಲಿ ಕೈ ಹಿಡಿದೇ ಹಿಡಿಯುತ್ತೆ ಅಲ್ವಾ? ಖಂಡಿತ ರಾಯರು ಇದ್ದಾರೆ. ಅಕ್ಕ ರಾಯರೇ ಪವಾಡ ಮಾಡಬೇಕು, ನಮ್ಗೆ ಯಾವ ದೇವರು ಕೈ ಹಿಡಿತಾ ಇಲ್ಲ, ರಾಯರೇ ಪವಾಡ ಮಾಡಬೇಕು, ಅವರೇ ನಮ್ಮನ್ನ ನೋಡಬೇಕು ಅನ್ನೋರು ದಯವಿಟ್ಟು ನಿಮ್ಮ ಶಕ್ತಿ ಮೀರಿ ನೀವು ಪೂಜೆ ಮಾಡಿ, ಪೂಜೆ ಮಾಡ್ತಾ ಬನ್ನಿ. ರಾಯರು ನಿಮ್ಮನ್ನ ಖಂಡಿತ ಹಿಡಿದೇ ಹಿಡಿತಾರೆ. ಅವ್ರ ದೃಷ್ಟಿ ಒಂದ್ಸರಿ ನಿಮ್ಮ ಮೇಲೆ ಬಿತ್ತು ಅಂದರೆ ಯಾವ ಸಮಸ್ಯೆ ಬಂದರೆ ಏನು, ಮಂಜಿನಂತೆ ಕರಗೋಗ್ಬಿಡುತ್ತೆ ಅಲ್ವಾ? ಅದೇ ಥರ ಪೂಜೆ ಮಾಡ್ತಾ ಬನ್ನಿ. ಆದಷ್ಟು ಗುರುವಾರ ಗುರುವಾರ ತುಪ್ಪದ ದೀಪ ಹಚ್ತಾ ಬನ್ನಿ, ಎಲ್ಲನೂ ಸರಿ ಆಗುತ್ತೆ, ಎಲ್ಲನೂ ರಾಯರು ನೋಡ್ಕೋತಾರೆ. ಯಾರು ಏನು ಅನ್ಕೋತಾರೋ ಏನೋ, ಏನು ಪೂಜೆ ಮಾಡಬೇಕೋ ಏನೋ, ಹೇಗೆ ಪೂಜೆ ಮಾಡಬೇಕೋ ಏನೋ, ನನಗೆ ಪೂಜೆ ಮಾಡೋಕ್ಕೆ ಗೊತ್ತಿಲ್ಲ, ರಾಯರಿಗೆ ಅಷ್ಟು ನೇಮದಿಂದ ಪೂಜೆ ಮಾಡಬೇಕೋ ಏನೋ ಅಂಥದ್ದು ಏನೂ ಇಲ್ಲ. ನಿಮ್ಮ ಮನಸ್ಸು ಹೇಗಿರುತ್ತೋ ಅದೇ ಥರ ರಾಯರು ನಿಮ್ಮ ಜೊತೆಗಿರ್ತಾರೆ ಅಷ್ಟೇ. ನಂಬಿದರೆ ಖಂಡಿತ ನಿಮ್ಮ ಜೊತೆಲಿರ್ತಾರೆ. ಅಯ್ಯೋ ನಾನು ಏನು ಪೂಜೆ ಮಾಡಿದ್ರು ರಾಯರು ನಮ್ಮನ್ನ ನೋಡ್ತಾನೇ ಇಲ್ಲ ಬಿಡಪ್ಪ, ಪೂಜೆ ಮಾಡೋಕ್ಕೆ ಆಗ್ತಾಯಿಲ್ಲ, ಹೋಗಲಿ ಬಿಡು ಅನ್ನೋ ಅರ್ಧಕ್ಕೆ ಮಾತ್ರ ಕೈ ಬಿಡಬೇಡಿ. ಖಂಡಿತ ರಾಯರು ಇದ್ದಾರೆ. ತುಂಬ ಅಂದರೆ ತುಂಬ ನಂಬಿದ್ದೀನಿ ನಾನು, ನಮ್ಮ ಜೊತೆಗೆ ರಾಯರು ಇದ್ದಾರೆ. ಒಂದೊಂದು ಪ್ರತಿ ಸಮಸ್ಯೆದಲ್ಲೂ ನಮ್ಮ ಜೊತೆ ರಾಯರು ಇದ್ದೇ ಇರ್ತಾರೆ, ಅದಕ್ಕೆ ಪರಿಹಾರನೂ ನಾಳೆ ಏಕಾದಶಿ ಇರೋದ್ರಿಂದ ರಾಯರಿಗೆ ಹೂವಿನ ಅಲಂಕಾರ ಮಾಡಬೇಡಿ, ತುಳಸಿ ದಳ ಇಟ್ಟು ಪೂಜೆ ಮಾಡಿ. ರಾಯರ ಆಶೀರ್ವಾದ ಖಂಡಿತ ನಿಮಗೆ ಸಿಗುತ್ತೆ. ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ.